ಗುಜರಾತಿ ಯುವತಿ ರಿಯಾ ಸಿಂಘಾ ಮಿಸ್ ಯೂನಿವರ್ಸ್ ಇಂಡಿಯಾ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಿರೀಟವನ್ನ ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ ಜಾಗತಿಕ ವಿಶ್ವ ಸುಂದರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸ್ಪರ್ಧೆಯಲ್ಲಿ ಇವರು ಭಾರತವನ್ನು ಪ್ರತಿನಿಧಿಸಿದ್ರು ಮಿಸ್ ಯೂನಿವರ್ಸ್ ಇಂಡಿಯಾ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಗ್ರ್ಯಾಂಡ್ ಫಿನಾಲೆ ಭಾನುವಾರ ರಾಜಸ್ಥಾನದ ಜೈಪುರ್ನಲ್ಲಿ ನಡೆಯಿತು ಮಿಸ್ ಯೂನಿವರ್ಸ್ ಇಂಡಿಯಾ ಗೆಲುವಿನ ಬಗ್ಗೆ ರಿಯಾ ಖುಷಿಯನ್ನ ಹಂಚಿಕೊಂಡಿದ್ದಾರೆ ಇಂದು ನಾನು ಮಿಸ್ ಯೂನಿವರ್ಸ್ ಇಂಡಿಯಾ ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ರಶಸ್ತಿಯನ್ನ ಗೆದ್ಕೊಂಡಿದ್ದೀನಿ ಇದಕ್ಕೆ ತುಂಬಾ ಖುಷಿಯಾಗಿದೆ ಈ ಮಟ್ಟಕ್ಕೆ ಹೋಗೋದಕ್ಕೆ ನಾನು ತುಂಬಾ ಕೆಲಸ ಮಾಡಿದೆ ಈ ಕಿರೀಟಕ್ಕೆ ನಾನು ಸಾಕಷ್ಟು ಅರ್ಹ ಅಂತ ಪರಿಗಣಿಸಬಹುದು ಹಿಂದಿನ ವಿಜೇತರಿಂದ ನಾನು ತುಂಬಾ ಸ್ಫೂರ್ತಿ ಪಡೆದಿದ್ದೀನಿ ಅಂತ ಗೆಲುವಿನ ಬಳಿಕ ಮಾತನಾಡಿದ್ದಾರೆ ಐ ಹ್ಯಾವ್ ಡನ್ ಸೋ ಮಚ್ ವರ್ಕ್ ಟು ಗೆಟ್ ಟು ದಿಸ್ ಲೆವೆಲ್ ವೆರ್ ಐ ಕ್ಯಾನ್ ಕನ್ಸಿಡರ್ ಮೈ ಸೆಲ್ಫ್ ವರ್ದಿ ಇನಫ್ ಫಾರ್ ದಿಸ್ ಕ್ರೌನ್ I'm so inspired by the previous winners and I would really like to thank Glam Anand's team for supporting me through this journey and making me feel like I'm capable of getting this crown to my state, to now the universe. How was your journey with Glaminant? Glam Anand? Glam has been wonderful. They have been the most fair and the kindest people ever. I have experienced so many things but they have been the ones that have stuck. ನಟಿ ಮತ್ತು ಮಿಸ್ ಯೂನಿವರ್ಸ್ ಇಂಡಿಯಾ ಎರಡ್ ಸಾವಿರದ ಹದಿನೈದು ಊರ್ವಶ್ರೀ ರೌಟೇಲಾ ಈವೆಂಟ್ನಲ್ಲಿ ಜಡ್ಜ್ ಆಗಿದ್ರು ಭಾರತ ಈ ವರ್ಷ ಮತ್ತೆ ವಿಶ್ವ ಸುಂದರಿ ಕಿರೀಟವನ್ನ ಗೆಲ್ಲುತ್ತೆ ಅಂತ ಭರವಸೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ ಹತ್ತೊಂಬತ್ತು ವರ್ಷದ ಗುಜರಾತ್ನ ಈ ಸುಂದರಿ ಕಿರೀಟವನ್ನ ಮುಡಿಗೇರಿಸಿಕೊಂಡಿದ್ದಾರೆ ರಿಯಾಗೆ ಮಾಜಿ ಮಿಸ್ ಯೂನಿವರ್ಸ್ ಊರ್ವಶಿ ರೌಟೇಲ ಕಿರೀಟವನ್ನು ತೊಡಿಸಿದ್ದಾರೆ ಗುಜರಾತ್ನ ಅಹಮದಾಬಾದ್ನ ಹುಡುಗಿ ರಿಯಾ ಸಿಂಘಾ ಮಾಡೆಲ್ ಹಾಗೆ ನಟಿಯಾಗಿ ಗುರುತಿಸಿಕೊಂಡಿದ್ದಾರೆ ಉದ್ಯಮಿ ರೀಟಾ ಸಿಂಘಾ ಮತ್ತು ಬ್ರಿಜೇಶ್ ಸಿಂಘಾ ದಂಪತಿಯ ಮಗಳು ಇವರು ಜಿಎಲ್ಎಸ್ ವಿಶ್ವವಿದ್ಯಾಲಯದ ರಾಯಭಾರಿ ಹಾಗೆ ವಿದ್ಯಾರ್ಥಿ ಕೂಡ ಹೌದು ನಾಲ್ಕು ವರ್ಷಗಳ ಹಿಂದೆ ಮಾಡೆಲಿಂಗ್ ಅನ್ನ ಶುರು ಮಾಡಿದ್ರು ಸ್ಪೇನ್ನ ಮ್ಯಾಡ್ರಿಡ್ನಲ್ಲಿ ನಡೆದ ಮಿಸ್ ಟೀನ್ ಯೂನಿವರ್ಸ್ ಎರಡ್ ಸಾವಿರದ ಇಪ್ಪತ್ಮೂರರ ಸ್ಪರ್ಧೆಯಲ್ಲಿ ರಿಯಾ ಭಾರತವನ್ನು ಪ್ರತಿನಿಧಿಸಿದ್ಲು ಇಪ್ಪತ್ತೈದು ಸ್ಪರ್ಧಿಗಳಿಗೆ ಪೈಪೋಟಿ ಕೊಟ್ಟು ಆರನೇ ಸ್ಥಾನವನ್ನು ಪಡೆದುಕೊಂಡಿದ್ರು ಕಳೆದ ವರ್ಷ ಮುಂಬೈನಲ್ಲಿ ನಡೆದ ಜಾಯ್ ಟೈಮ್ಸ್ ಫ್ರೆಶ್ ಫೇಸ್ ಸೀಸನ್ ಹದಿನಾಲ್ಕರ ಸ್ಪರ್ಧೆಯಲ್ಲೂ ಕೂಡ ಭಾಗಿಯಾಗಿ ರನ್ನರ್ ಅಪ್ ಆಗಿದ್ರು ಸದ್ಯ ಈ ಚಲುವೆ ಈ ಸಲದ ಮಿಸ್ ಯೂನಿವರ್ಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸ್ಪರ್ಧೆಯಲ್ಲಿ ಭಾರತವನ್ನ ಪ್ರತಿನಿಧಿಸಲಿದ್ದಾರೆ ಅಲ್ಲೂ ಕೂಡ ಗೆದ್ದು ಕಿರೀಟವನ್ನ ಮುಡಿಗೇರಿಸಿಕೊಳ್ಳಿ ಅನ್ನೋದೇ ಭಾರತೀಯರ ಆಶಯ चाहूँगी मुझे एकदम महसूस होता है कि सब लड़कियाँ क्या फ़ील कर रही हैं अभी आ, तो मैनर्स आर बहुत ही माइंड ब्लोइंग है हमारे देश को कंट्री को मिस यूनिवर्स में बहुत अच्छा रिप्रजेंट रप, करेंगी एंड मुझे बहुत ज़्यादा तो उम्मीद है कि इस साल भारत के पास यू नो मिस यूनिवर्स ट्राउंड वापस आएगा सभी लड़कियाँ बेहद यू you नो know, बहुत ही ज़्यादा हार्ड वर्किंग है डेडिकेटेड है एक्सट्रीमली ब्यूटीफुल है। क्वेश्चन आंसर्स वे भी बहुत अच्छा अच्छा सभी ने आंसर्स दिए हैं सो आई रियली फील दैट हमको बहुत ही अच्छा लॉट मिला और सभी लड़कियाँ अपने आप में विनर हैं सो यू नो ये दिस इज़ नॉट द एंड ऑफ लाइफ सो दैट्स मैं ये बोलना चाहूँगी